ಅಭಿವೃದ್ಧಿ ಕೆಲಸಕ್ಕೆ ಅಡ್ಡಿ ಬೇಡ. ಅಭಿವೃದ್ಧಿ ಕೆಲಸಕ್ಕೆ ಯಾರು ಅಡ್ಡಿಪಡಿಸಬಾರದು. ಗುತ್ತಿಗೆದಾರರು ಗುಣಮಟ್ಟದ ಕಾಮಗಾರಿ ನಡೆಸುವಂತೆ ಸಾರ್ವಜನಿಕರು ನಿಗಾ ವಹಿಸಬೇಕೆಂದು ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಹೇಳಿದರು. ಅಲ್ಪಸಂಖ್ಯಾತರ ಕಾಲೋನಿ ಅಭಿವೃದ್ಧಿ ಯೋಜನೆಯಡಿ ಲಕ್ಷ್ಮೇಶ್ವರ ಭಾನು ಮಾರ್ಕೆಟ್ನಿಂದ ದೂದ್ಪುರಂ ದರ್ಗಾವರೆಗೆ ಸಿಸಿ ರಸ್ತೆ ನಿರ್ಮಾಣ ಕಾಮಗಾರಿ ಶನಿವಾರ ಭೂಮಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ಸದ್ಯ ಸರ್ಕಾರಿ ಚಾವಡಿಯಿಂದ ಭರಮದೇವರ ವೃತ್ತದವರೆಗೆ ಸಿಸಿ ರಸ್ತೆ ನಿರ್ಮಿಸುವ ಕಾಮಗಾರಿ ನಡೆದಿದೆ. ಆದರೆ ಕೆಲವರು ಮಣ್ಣು ಸರಿಯಿಲ್ಲ ಎಂದು ತಕರಾರು ತೆಗೆದು ಕೆಲಸ ಬಂದ್ ಮಾಡಿಸಿದ್ದಾರೆ. ಆದರೆ ಮಣ್ಣನ್ನು ತಜ್ಞರಿಂದ ಪರೀಕ್ಷೆ ಮಾಡಿಸಿದಾಗ ಅದು ಯೋಗ್ಯ ಎಂಬ ವರದಿ ಬಂದಿದೆ. ಆದರೂ ಸಹ ಅವರು ಕೆಲಸ ಮಾಡಲು ಬಿಡುತ್ತಿಲ್ಲ. ಕಾರಣ ಪುರಸಭೆ ಸದಸ್ಯರು ಬೇಗನೆ ರಸ್ತೆ ನಿರ್ಮಾಣ ಮಾಡುವಂತೆ ಸಂಬಂಧಿಸಿದ ಅಧಿಕಾರಿಗಳ ಮೇಲೆ ಒತ್ತಡ ಹಾಕಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ದೂದ್ಪುರಂ ದರ್ಗಾ ಸಮಿತಿ ಅಧ್ಯಕ್ಷ ಸುಲೇಮಾನ್ ಸಾಬ್ ಕಣಿಕೆ, ಅಂಜುಮನ್ ಇಸ್ಲಾಂ ಸಮಿತಿ ಅಧ್ಯಕ್ಷ ಎಂಎಂ ಗದಗ, ಪುರಸಭೆ ಉಪಾಧ್ಯಕ್ಷ ಫಿರೋಜ್ ಆಳೂರ, ಸ್ಥಾಯಿ ಸಮಿತಿ ಅಧ್ಯಕ್ಷ ವಿಜಯ್ ಕರಡಿ, ಸದಸ್ಯರಾದ ಅಶ್ವಿನಿ ಅಂಕಲಕೋಟೆ, ಮಹಾದೇವಪ್ಪ ಅಣ್ಣಿಗೇರಿ, ಜಯಕ್ಕ ಅಂದಲಗಿ, ಪೂರ್ಣಿಮಾ ಪಾಟೀಲ, ವಾಣಿ ಹತ್ತಿ, ಮಂಜಕ್ಕ ಗುಂಜಾಳ, ಕವಿತಾ ಶಿರಸೂರಿ, ಸಾಹಿಬ್ ಜಾನ್ ಹವಾಲ್ದಾರ, ರಾಮಣ್ಣ ಗಡದವರ, ದಾದಾಪೀರ್ ಮುಚ್ಚಾಲೆ ಸೇರಿದಂತೆ ಮತ್ತಿತರರು ಇದ್ದರು. ವರದಿ ನಾಗರಾಜನಿಗೆ, Prajadwani, Lakshmeshwar.
ಇಂದ ಹಿಂದೂ ಸಹಿತ ನಾವು ಅಲ್ಲೇ ಪೂಜೆ ಮಾಡಿದ್ದೀವಿ. ಯಾರೋ ಒಂದಿಷ್ಟು ಜನ ಅದಕ್ಕೆ ಮಣ್ಣು ಸರಿ ಇಲ್ಲ ಅಂತ ಹೇಳಿ ಗಲಾಟೆಗಳನ್ನು ಮಾಡಿ ಅದಕ್ಕೆ ಮನವಿಯನ್ನು ಸಲ್ಲಿಸಿರುವಂಥದ್ದು ನನ್ನ ಗಮನಕ್ಕೂ ಬಂದಿದೆ. ಆದರೆ ಮುನ್ಸಿಪಾಲ್ಟಿಗೆ ಸಂಬಂಧಪಟ್ಟಂತ ಕಮಿಟಿಯವರು ಮತ್ತು ಸರ್ವ ಸದಸ್ಯರು ಈ ತರ ಅಭಿವೃದ್ಧಿ ಕಾರ್ಯಗಳನ್ನು ನಿಂತಿರೋದ್ರ ಬಗ್ಗೆ ನೀವು ಗಮನಕ್ಕಿಟ್ಕೊಂಡು ಅಂಥವ್ರ ಮೇಲೆ ಕ್ರಮ ತಗೊಳಕ ಬರಿಬೇಕು. ಯಾಕೆ ನಾ ಹೇಳಕತ್ತೀನಿ ಅಂದ್ರೆ, ಇವತ್ತು ಆ ಮಣ್ಣಿನ ಫಿಟ್ನೆಸ್ ಸರಿಯಾಗಿ ಬಂದ್ರು ಸಹಿತ ಹಾಕಕ್ಕಾಗ್ತಾ ಇಲ್ಲ. ಆ ತರ ಕೆಲವೊಂದು ವೈಯಕ್ತಿಕ ಹಿತಾಸಕ್ತಿಯಿಂದ ಅದು ಏನಂತ ಅನ್ನೋದು ಹೇಳ್ತೀನಿ. ಅವ್ರ ಮಣ್ಣನ್ನ ನೀವು ತಗೋಬೇಕು ಅನ್ನೋದನ್ನ ಬೇಡಿಕೆ ಇಟ್ಟಿದ್ದಾರೆ. ಆ ಮಣ್ಣನ್ನು ತಗೊಂಡು ಹಾಕಿದ್ರೆ ಅಷ್ಟೇ ಸರಿ ಮಣ್ಣು ಬರುತ್ತಂತೆ, ಬೇರೆದವ್ರ ಮಣ್ಣು ತಗೊಂಡ್ರೆ ಸರಿ ಬರಲ್ಲ ಅಂತ ಹೇಳಿ ಆಪಾದನೆಯನ್ನು ಮಾಡ್ತಿರೋದು ನನ್ನ ಗಮನಕ್ಕೆ ಬಂದಿದೆ. ನೀವು ಇವತ್ತು ಕಮಿಟಿಯವರು ಅದಿರಿ, ಸರ್ಕಾರದಲ್ಲಿ ಈ ದುಡ್ಡನ್ನು ತರಬೇಕಂದ್ರೆ ನಾವು ಎಷ್ಟು ಕಷ್ಟಪಟ್ಟು ತಂದಿರ್ತೀವಿ ಅಂತೇಳಿ ಸರ್ವರಿಗೂ ಗೊತ್ತಿರುವಂತ ವಿಷಯ. ಇವತ್ತು ಊರಿನ ಅಭಿವೃದ್ಧಿ ಆಗ್ಬೇಕಂದ್ರೆ ಏನು ನಾವು ಕಾಂಟ್ರಾಕ್ಟರಿಗೆ ನಾವು ಕೆಲಸವನ್ನ ಮಾಡ್ಕೋಬೇಕು. ಅವ್ರಿಗೆ ಹೇಳಿ ನಮಗೆ ಯಾವ ತರ ಬೇಕು ಅಂತದನ್ನ ಒಳ್ಳೆಯ ಕೆಲಸವನ್ನ ಮಾಡ್ಕೊಳ್ಳುವ ನಿಟ್ಟಿನೊಳಗೆ ಇರಲಿ ವಿನಃ ಅದನ್ನ ತಡೆಗಟ್ಟುವಂತ ನಿಟ್ಟಿನೊಳಗೆ ಯಾರು ದಯವಿಟ್ಟು ಮಾಡಬೇಡ್ರಿ. ಯಾಕಂದ್ರೆ ಇದನ್ನೇನಾದ್ರೂ ಮಾಡಿದ್ರೆ ಮುಂದಿನ ದಿನಮಾನದಲ್ಲಿ ನೀವು ಕಮಿಟಿಯವರದಿರಿ, ನಿಮ್ಮ ಕಮಿಟಿಯವರು ಅದರ ಜೊತೆಯಲ್ಲಿ ನಮ್ಮ ಮುನ್ಸಿಪಾಲ್ಟಿಯ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಒಂದು ನಿರ್ಣಯವನ್ನು ತಗೋಬೇಕು. ಇಂಥವ್ರು ಹಿಂಗೆ ಮಾಡಕತ್ತಾರೆ ಅಂತೇಳಿ ಪತ್ರವನ್ನ ಜಿಲ್ಲಾಧಿಕಾರಿಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಪೊಲೀಸ್ ಸ್ಟೇಷನ್ಗೆ ಮುಟ್ಟಿಸ್ರಿ. ಯಾಕಂದ್ರೆ ಈಗ ಆಲ್ರೆಡಿ ಮೊನ್ನೆ ನೀರು ಬಂದು ನಿಂತು ಹೋಗಿರುವಂಥದ್ದನ್ನ ಯಾರು ಅಡ್ಡಾಡಕ್ಕಾಗ್ಲಿಲ್ಲ. ಅದನ್ನ ಯಾರು ಬಹಳ ಅಂದ್ರೆ ನಮ್ಮ ಮುನ್ಸಿಪಾಲ್ಟಿ ಅವರಿಗೆ ನಮಗೆಲ್ಲ ಪ್ರಶ್ನೆ ಮಾಡ್ತಾರೆ. ಆದ್ರೆ ಅದ್ರ ವಿರುದ್ಧವಾಗಿ ಯಾರು ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ತಮ್ಮ ಗಮನಕ್ಕಿರ್ಲಿ. ಅಂಥದನ್ನ ನಾವು ಮಾಡೋದನ್ನ ಒಂದೇಳೆ ನಾವು ತಡೆಗಟ್ಟಲಿಲ್ಲ ಅಂದ್ರೆ ಬಹುಶಃ ಅಭಿವೃದ್ಧಿಗಳು ಆಗೋದಿಲ್ಲ. ನಾಳೆ ನೀವು ಏನಂದ್ರೂ ಸಹಿತ ಇಲ್ಲಿ.